ಆತು.
ಓದು, ಇನ್ನೊಮ್ಮೆ ಓದು.
E L E V E N eleven. T W E eleven V E twelve. T H I R T E E N thirteen. ಮತ್ತು
ನಾಷ್ಟ ತಿನ್ನೋಣ ಬರ್ರಿ ಎಲ್ಲರೂ. ಪೇಪರ್ ಅವಲಕ್ಕಿ ಮಾಡೀನಿ, ತಿನ್ನಕತ್ತೀನಿ. ಇವತ್ತು ಭಾರತ ಹುಣ್ಣಿಮೆ ತಿಂತೀನಿ ಜಾತ್ರೆ. ನಾವು ಸಿಂಪಲ್ ಮಾಡೀವಿ ಅಡ್ಗೆ ಇವತ್ತು. ತೋರಿಸ್ತೀನಿ ಆಮ್ಯಾಗ ವೀಡಿಯೋದೊಳಗೆ. ಕಡಲೆಬೇಳೆ ಪಾಯಸ, ಅನ್ನ, ಪಲ್ಯ, ಸಾರು. ಸಾರಿಗೆ ಒಗ್ಗರಣೆ ಹಾಕೀನಿ. ಇದನ್ನು ಮಸಾಲೆ ರುಬ್ಬಿ ಮಾಡಾಕತ್ತೀನಿ ರೀ ಪೇಪರ್ ಅವಲಕ್ಕಿ. ಬೆಳಗ್ಗೆ ಇವರು ಹೋಗ್ತಾರಲ್ಲ, ಮತ್ತು ಇವ್ರ ಸಂಬಂಧ ನಾನು ಅಡುಗೆ ಮಾಡೇ ಬಿಡ್ತೀನಿ. ನಂದು ದಿವಸ ಡೈಲಿ ರೊಟೀನ ಅದು. ಬೆಳಗ್ಗೆ ಅವ್ರನ್ನ ಬಿಟ್ಟು ನಾವೇನು ಉಣ್ಬೇಕು ಅಂತಂದು ಅವ್ರಿಗೆ ಕೊಟ್ಟು ಕಳಿಸ್ಬಿಡ್ತೀನಿ ನಾನು. ಅದಕ್ಕೆ ಜಲ್ದಿ ಎದ್ದು ಅಡುಗೆ ಮಾಡಿದ್ನಿ. ಆದರೆ ನಾನು ಕಡುಬು ಮಾಡ್ಬೇಕಂತ ಮಾಡಿದ್ನಿ, ಆದರೆ ಕಡ್ಲೆಬೇಳೆ ಪಾಯಸ ಮಾಡಿದ್ನಿ. ಕರೆಂಟ್ ಒಂದು ಪ್ರಾಬ್ಲಮ್ ಇತ್ತು ಇವತ್ತು ಯಾಕೆ. ಮತ್ತು ಫ್ರೆಂಡ್ಸ್, ಎಲ್ಲರಿಗೂ ಮೌನೇಶ್ವರ ಆಶೀರ್ವಾದ ಮಾಡಲಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಾನು ತಪ್ಪು ಮಾತಾಡಿದರೆ ಹೇಳ್ರಿ ಕಮೆಂಟ್ ಬಾಕ್ಸ್ ಒಳಗೆ. ಪ್ಲೀಸ್ ಸಪೋರ್ಟ್ ಮಾಡಿರಿ. ವರ್ಣಿಕನು ಸ್ಕೂಲಿಗೆ ಹೋಗೋಣ. ನಂದು ಆಲ್ಮೋಸ್ಟ್ ಹನ್ನೆರಡು ಗಂಟೆ ಅನ್ನತ್ತೆ ಎಲ್ಲ ಕೆಲಸ ಮುಗಿದು ಬಿಡ್ತೈತಿ. ಆಮ್ಯಾಗ ಏನಾರ ಒಂಚೂರು ಮಾಡ್ಕೊಂಡು ಕುಂದ್ರದು, ಮತ್ತು ಆಮ್ಯಾಗ ವರ್ಣಿಕ ಬರ್ತಾಳೆ, ಅಭ್ಯಾಸ ಮಾಡ್ಕೊತ ಕುಂದ್ರದು, ಇಷ್ಟ ನಂದು.